Hey guys, welcome back to my channel. Guys, ಇಲ್ಲಿ ನೋಡಿ ಅಂತೆ ಗೈಸ್, ಸಲ್ಮಾನ್ ಅವ್ರದ್ದು ಕ್ಲೀನಿಂಗ್ ಆಗ್ತಾ ಉಂಟು ಫುಲ್ ಮನೆ. ಮತ್ತೆ ಸಲ್ಮಾನ್ ಅವ್ರು ಎಂತ ವಿಷಯ ಅಂತ ಇವತ್ತು? ಆ ಗೈಸ್, ಮಾಡೋದು ನೋಡಿ ಮಂಗಂತರ. ಆ ಎಂತಾಗಿದೆ? ಬಾಳೆ ಮರನ ಗೈಸ್, ಬಾಳೆ ಮರ ನೋಡ್ಬೇಕಂತೆ. ಅದು ಕೊಲೆ ಎಂತಾಗಿದ್ದು, ಎಂತ ಕೊಲೆನಾ ಕೊನೆ ಎಂತದು ಜಾರಿದೆ ನೋಡಿ, ಇವಳದ್ ನೋಡಿ. ಎಂತ ಎಂತ ಹೋಗು, ಚಪ್ಪಲ್ ಹಾಕೋ, ಬಾ ಬಾ. ಹಾ, ಹಾಗೆ ನಾನು ಇಲ್ಲಿ ಮಸಾಲೆ ರೆಡಿ ಮಾಡಲಿಕ್ಕೆ ಅಂತ ಒಳಗಡೆ ಬಂದೆ ಗೈಸ್. ಇದೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ ಹಾಕುವಾಗ ನನಗೆ ಮರ್ತೋಯ್ತು ವಿಡಿಯೋ ಮಾಡಲಿಕ್ಕೆ. ಸೊ ಇದು ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣಸು ಎಲ್ಲ ಹಾಕಿದ್ದೇನೆ, ಬಡ್ಸೊಪ್ಪು ಇದೆಲ್ಲ ಹಾಕಿದ್ದೇನೆ. ಮತ್ತು ಆನಿಯನ್ ಇಲ್ಲಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ ಗೈಸ್. ಹಾಗೆ ನೋಡಿ, ಕರಿ ರೆಡಿಯಾಗಿದೆ ಗೈಸ್. ಇದು ಪೌಡರ್ ಗೈಸ್, ಇದು ಸ್ವಲ್ಪ ಬಿಸಿಲಿಗೆ ಹಾಕಿ, ಇದು ಎಂತ ಇದು ಮಸಾಲೆ ಪೌಡರ್ ಇದು. ಸೊ ಅದು ನಾನು ಗ್ರೈಂಡ್ ಮಾಡಿದ ಮಸಾಲೆ ಅಲ್ಲ, ಇದು ಎಂತ ಮಟನ್ ಮಸಾಲ ಪೌಡರ್. ಓಕೆ, ಸೊ ಇದು ಇವಾಗ ಸ್ವಲ್ಪ ಬಿಸಿಲಿಗೆ ಹಾಕಿ ಸ್ವಲ್ಪ ಕಂಟೈನರಲ್ಲಿ ಹಾಕಿ ಇಡುವ ಅಂತ ಹೇಳಿ ಇದು ಮಾಡಿದ್ದು, ಪ್ಲೇಟಿಗೆ ಹಾಕಿದ್ದು. ಸೊ ಗೈಸ್, ಇಲ್ಲಿ ನೋಡಿ, ಇದು ರೈಸ್, ಆಮೇಲೆ ಇದು ಸಾರು ಗೈಸ್. ಆಯಿತು, ಓಕೆ, ಬಾಯ್ ಗೈಸ್. ಫೈನಲಿ ಕೆಲಸ ಎಲ್ಲ ಆಯಿತು, ಕುಕ್ಕಿಂಗ್ ಕೂಡ ಆಯಿತು. ಇವತ್ತು ನಾನೆಂತ ಗೀ ರೈಸ್ ಥರ ಮಾಡಿ ನಾನು ಬಿರಿಯಾನಿ ಗ್ರೇವಿ ಮಾಡಿದ್ದು. ಸ್ವಲ್ಪ ಅದರಲ್ಲಿ ಹೀಗೆ ಎಂತ ಕಬ್ಸ ಟೈಪ್ ಆ ಥರ ಮಿಕ್ಸ್ ಎಲ್ಲ ಮಾಡಿ ಒಟ್ಟರಾಶಿ ಮಾಡಿದ್ದು. ಒಳ್ಳೆ ಆಗಿದೆ, ಟೇಸ್ಟ್ ಆಗಿದೆ. ಸ್ವಲ್ಪ ರೈಸ್ ಸ್ವಲ್ಪ ಬಾಯ್ಲ್ ಆಗಿ ಜಾಸ್ತಿ, ಅಂದರೆ ಕೆಲಸ ಮಾಡುವಾಗ ಗ್ಯಾಸಲ್ಲಿ ರೈಸ್ ಇಟ್ಟು ಹೋಗಿದ್ದು ನೆನಪೇ ಇರಲಿ, ಮತ್ತೆ ಬಂದು ಬಂದ್ ಮಾಡುವಾಗ ಸ್ವಲ್ಪ ಜಾಸ್ತಿ ಬಾಯ್ಲ್ ಆಗಿದೆ ಅಷ್ಟೇ. ಅದು ಊಟ ಮಾಡಲಿಕ್ಕೆ ಒಳ್ಳೆ ಉಂಟು. ಮತ್ತು ಗೈಸ್, ಮೈಯೆಲ್ಲ ಫುಲ್ಲು ಪೇಯ್ನ್ ಪೇಯ್ನ್ ಸ್ಟಾರ್ಟ್ ಆಯಿತು. ಅಂದರೆ ಶಂಜನನ್ನು ಕೂಡ ಇದು ಮಾಡ್ಕೊಳ್ಬೇಕು, ಕೆಲಸನೂ ಮಾಡಬೇಕು. ಸೊ ಹಾಗೆ ಮತ್ತು ಮತ್ತೆ ವಿಷಯ ಏನಂತ ಹೇಳಿದರೆ, ಸಲ್ಮಾನ್ ಅವರು ತುಂಬಾ ಹೆಲ್ಪ್ ಮಾಡಿದರು. ಟಾಯ್ಲೆಟೆಲ್ಲ ಎಷ್ಟು ಅಂದರೆ, ಟಾಯ್ಲೆಟ್ ಇದು ಮೇಲ್ಗಡೆ ಮಿರರಲ್ಲಿ ಉಂಟು, ಅದು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿದರು. ಅಷ್ಟು ಅವರು ಪರ್ಫೆಕ್ಟಾಗಿ ಕ್ಲೀನ್ ಮಾಡ್ತಾರೆ. ಅವರು ಒಂದು ವಸ್ತು ಕ್ಲೀನ್ ಮಾಡಲಿಕ್ಕೆ ನಿಂತರೆ ಅದರಲ್ಲಿ ಒಂದು ಸಣ್ಣ ಸಣ್ಣ ಇರುವೆ ಬಿಟ್ಟು ಒಂದು ಸಣ್ಣ ಎಂಥ ಡಸ್ಟು ಕೂಡ ಇರಲಿಕ್ಕೆ ಬಿಡೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಕ್ಲೀನ್ ಮಾಡ್ತಾರೆ. ಸೊ ಹಾಗೆ ಗೈಸ್, ಇವಾಗ ನಾನು ಊಟ ಮಾಡಲಿಲ್ಲ, ಎಲ್ಲರೂ ಊಟ ಮಾಡಿದರು. ನಾನು ಇವಾಗ ಅಷ್ಟೇ ಫ್ರೆಶ್ ಅಲ್ಲಾಗಿ ಬಂದೆ. ಸೊ ನಾನು ಇವಾಗ ಊಟ ಮಾಡ್ತೇನೆ ಗೈಸ್, ನೀವು ಕೂಡ ನೋಡಿ ಬನ್ನಿ ಬನ್ನಿ, ಹೇಗಾಗಿದೆ ನೋಡುವ ಬನ್ನಿ ಗೈಸ್. ವಿಷಯ ಏನಂತ ಹೇಳಿದರೆ, ಕ್ಲೀನ್ ಮಾಡೋದು ಖಾಲಿ ಉಪವಾಸ ಬಂದಾಗ ಮಾತ್ರ ಅಲ್ಲ ಕ್ಲೀನ್ ಮಾಡೋದು. ಮನೆ ಅಂತ ಹೇಳಿದ ಮೇಲೆ ನಾವು 3 ತಿಂಗಳಿಗೆ ಒಂದು ಸತಿ ಇಲ್ಲಾಂದರೆ 6 ತಿಂಗಳಿಗೆ ಒಂದು ಸತಿ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು. ಸೊ ಕೆಲವ್ರು ಹಾಗಲ್ಲ, ಕೆಲವ್ರು ಏನು ಗೊತ್ತಾ, ಉಪವಾಸ ಬಂದರೆ ಮಾತ್ರ ಉಂಟಲ್ಲ ಪರ್ಫೆಕ್ಟಾಗಿ ಕ್ಲೀನ್ ಮಾಡೋದು. ಸೊ ಹಾಗೆ ಮಾಡೋದಲ್ಲ ಗೈಸ್. ಓಕೆ, ನಾನು ಕ್ಲೀನ್ ಮಾಡ್ತೇನೆ ಅಂತೇಳಿ ದೊಡ್ಡ ಜನ ಥರ ಹೇಳುದಲ್ಲ. ನಾನು ಇವಾಗ ಶನ್ಸ ಕೂಡ ಸಣ್ಣವಳು, ಸೊ ಸ್ವಲ್ಪ ನಾನು ಲೇಟ್ ಲೇಟ್ ಅಂದರೆ 6 ಮಂತಿಗೆ ಒಂದ್ಸರಿ, 3 ಮಂತಿಗೆ ಒಂದ್ಸರಿ ಉಂಟಲ್ಲ, ಫುಲ್ ಕ್ಲೀನ್ ಮಾಡ್ತೇನೆ. ಅಂದರೆ ಎಲ್ಲ ವಿಂಡೋಸು ಎಲ್ಲ ಒರೆಸಿ ಅದು ಇದೆಲ್ಲ ಮಾಡಿ ಕ್ಲೀನ್ ಮಾಡ್ತೇನೆ. ಸೊ ಹಾಗೆ ಮಾತ್ರ ಇದು ಎಂತ ಬಣ್ಣಪಲ್ಯ ಉಂಟಲ್ಲ, ಎಂತ ಹೇಳುದು ಬಣ್ಣಪಲ್ಯಗೆ, ಸ್ಪೈಡರ್ ಉಂಟಲ್ಲ, ಅದು ಎಲ್ಲ ಸಲ್ಮಾನ್ ಅವರೇ ತೆಗೆಯುದು. ಅಂದರೆ ನನಗೆ ಅದೆಲ್ಲ ಎಕ್ಕುದಿಲ್ಲ, ಅಂದರೆ ಎಂತ ತೆಗಿಲಿಕ್ಕೆ ಆಗುದಿಲ್ಲ, ಅಂದರೆ ನಾನು ಶಾರ್ಟ್, ಸೊ ಹಾಗಾಗಿ ಸಲ್ಮಾನ್ ಅವರು ತೆಗೆಯೋದು. ಸೊ ಹಾಗೆ ಹಾಗೆ ಗೈಸ್. ಮತ್ತು ನಾನು ಅಂದರೆ ಎಂಥದ್ದು ಹೇಳಲಿಕ್ಕೆ ಬಂದಿದ್ದು ಗೈಸ್, ನೆನಪೇ ಹೋಯಿತು. ಹಾಗೆ ಮತ್ತು ಗೈಸ್, ಕೆಲವರು ತುಂಬ ಜನ ಹೇಳುದು, ನೀನು ಇಷ್ಟೆಲ್ಲ ನಿನಗೆ ಹೇಳ್ತಾರೆ, ಸೊ ಯಾಕೆ ವಿಡಿಯೋ ಮಾಡ್ತೇನೆ, ನಿನಗೆ ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದಿಲ್ಲ ಅಂತೆಲ್ಲ ಹೇಳ್ತಾರೆ. ಗೈಸ್, ನಾಚಿಕೆ ಮಾನ ಮರ್ಯಾದೆ ಅಂತಲ್ಲ, ಓಕೆ. ನಾನು ಯಾರಿಗೂ ಉಪದ್ರ ಮಾಡ್ತಾ ಇಲ್ಲ, ನಾನು ಯಾರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಸೊ ನಾನು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ನನ್ನಷ್ಟಿಗೆ ನಾನು ವೀಡಿಯೋ ಮಾಡ್ತಿದ್ದೇನೆ, ಅಪ್ಲೋಡ್ ಮಾಡ್ತಿದ್ದೇನೆ. ಸೊ ನನ್ನನ್ನು ಇಷ್ಟಪಡೋರು ನೋಡ್ತಾರೆ, ಇಲ್ಲದಿದ್ದರೆ ಬಿಟ್ಟು ಸೀದಾ ಗೆಟ್ ಲಾಸ್ಟ್ ಅಂತ ಹೋಗ್ತಾರೆ. ಇದು ಕಮೆಂಟ್ ನಾನು ಯಾಕೆ ಕಮೆಂಟ್ ಹಾಕುವವರನ್ನು ಕೇರ್ ಮಾಡೋದಿಲ್ಲ ಮತ್ತು ವೀಡಿಯೋ ಮಾಡೋದನ್ನು ಯಾಕೆ ನಿಲ್ಲಿಸಲಿಲ್ಲ ಗೈಸ್? ನಾನು ವೀಡಿಯೋ ಮಾಡುವಾಗನೂ ಕೂಡ ಯಾರ ಹತ್ರ ಕೇಳಿ ಕೂಡ ಬರಲಿಲ್ಲ ವೀಡಿಯೋ ಮಾಡ್ತೇನೆ ಅಂತೇಳಿ. ಹಾಗಾಗಿ ನಾನು ನಿಲ್ಲಿಸುವುದು ಇಲ್ಲ, ಓಕೆ. ನನಗೆ ಇಷ್ಟ ಬಂದಾಗೆ ನಾನು ಮಾಡ್ತೇನೆ, ನನ್ನ ಇಷ್ಟದ ಪ್ರಕಾರ ನಾನು ಇರ್ತೇನೆ, ನನ್ನ ಇಷ್ಟದ ಪ್ರಕಾರ ನಾನು ಜೀವಿಸ್ತೇನೆ. ಸೊ ನನ್ನನ್ನು ಪ್ರೀತಿಸುವುದು ನನ್ನ ಗಂಡ ಮಾತ್ರ ಸಾಕು ನನಗೆ. ಮತ್ತು ನನಗೆ ಬೇರೆ ಯಾರು ನನ್ನನ್ನು ಮೆಚ್ಚಿ ನನ್ನನ್ನು ಹೊಗಳಿ ನನ್ನನ್ನು ತಲೆ ಮೇಲೆ ಕೂರಿಸಬೇಕಂತ ಅಗತ್ಯ ಇಲ್ಲ. ನನ್ನ ಗಂಡ ನನ್ನನ್ನು ಇದು ಮಾಡಿದರೆ ಸಾಕು ಅಷ್ಟೇ, ನನಗೆ ಬೇರೆ ಯಾರ ಅಗತ್ಯ ಇಲ್ಲ. ನನ್ನನ್ನು ಅಂದರೆ ಈ ನಾರ್ಮಲ್ ಆಗಿ ಅಂದರೆ ನನ್ನ ಥರ ಒಳ್ಳೆ ಮನಸ್ಸಿನವರು, ಒಳ್ಳೆ ಮನಸ್ಸಿನಿಂದ ಜಸ್ಟ್ ನನ್ನನ್ನು ಒಳ್ಳೆಯಿಂದ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡಿದರೆ ಸಾಕು ಅಷ್ಟೇ ನನಗೆ, ಬೇರೆ ಅಂತ ನನಗೆ ಬೇಡ. ಈ ಕೆಲವರು ನಂಜಿಂದ ಉಂಟಲ್ಲ, ನಂಜ ಅಸೂಯೆ ಎಲ್ಲ ಇರುತ್ತಲ್ಲ, ಹೊಟ್ಟೆ ಕಿಚ್ಚು ಎಲ್ಲ, ಸೊ ಅವರೆಂತ ಮಾಡೋದು, ಅವರು ಒಬ್ಬರಿಂದ ಒಬ್ಬರಿಗೆ ಹೇಳುದು, ನೀನು ಅವಳಿಗೆ ಹೋಗಿ ಬ್ಯಾಡ್ ಕಮೆಂಟ್ಸ್ ಹಾಕು ಅಂತ. ತುಂಬ ಜನ ಬಂದು ನನಗೆ ಆ ಥರ ಹೇಳಿದ್ದಾರೆ, ಸಪ್ರೇಟ್ ಮೆಸೇಜ್ ಮಾಡಿ ನಮಗೆಲ್ಲ ಈ ಥರ ಒಬ್ಬರು ಹೇಳುದು ನಿನಗೆ ಹೋಗಿ ಬ್ಯಾಡ್ ಕಮೆಂಟ್ಸ್ ಹಾಕ್ಲಿಕ್ಕೆ ಅಂತೆಲ್ಲ ಹೇಳಿದ್ದಾರೆ. ಸೊ ಅದೇ ಹಾಗೆ it's okay ಹೇಳಿ. ಸೊ ಒಬ್ಬರು ಹೋಗಿ ಹೇಳ್ತೀನಿ ಅಂತ ಹೇಳಿದರೆ ನೀವು ತಿಂತೀರಾ? ಇಲ್ಲ ತಾನೆ. ಹಾಗೆ ಒಬ್ಬರ ಮಾತು ಕೇಳಿ ಉಂಟಲ್ಲ ನೀವು ಯಾವಾಗಲೂ ನಟಿಸಬಾರದು. ಹಾಗೆ ನಟಿಸಿದರೆ ಉಂಟಲ್ಲ ನಿಮಗೆ ಮತ್ತೆ ಅವರಿಗೆ ಎಂಥ ವ್ಯತ್ಯಾಸ ಇರುವುದಿಲ್ಲ. ಮತ್ತೆ ನೀವು ಅವರ ಹಾಗೆ ಅಂತೇಳಿ ಕನ್ಫರ್ಮ್ ಮಾಡ್ಲಿಕ್ಕೋಸ್ಕರ ನೀವು ಆ ಥರ ಮಾಡಿದರೆ ಅದು ಹಾಗೇನೆ, ನೀವು ಅವರ ಹಾಗೇನೆ, ಓಕೆ. ಹಾಗೆ ನನಗೆ ಮತ್ತೆ ನಾನುಂಟಲ್ಲ ಯಾರಿಗೆ ಕೆಟ್ಟದನ್ನು ಇದು ಮಾಡ್ಲಿಕ್ಕೆ ಹೋಗುದಿಲ್ಲ. ನನಗೆ ಕೆಟ್ಟದ್ದು ಮಾಡಿದರೆ ನಾನು ಅವರನ್ನು ದೇವರು ನೋಡ್ಕೊಳ್ತಾರೆ ಅಷ್ಟೇ, ನಾನೆಂಥದ್ದು ಹೇಳಲಿಕ್ಕೆ ಬರುವುದಿಲ್ಲ ಅಷ್ಟೇ, ಮತ್ತೆಂತ ಹೇಳಲಿಕ್ಕಿಲ್ಲ ಗೈಸ್ ಅವರ ಬಗ್ಗೆ. ಹಾಗೆ ನೀವು ಬಂದು ನನಗೆ ನಿನಗೆ ನಾಚಿಕೆ ಇಲ್ಲ, ನೀನು ಹಾಗೆ ಹೀಗೆ, ನೀನು ಇನ್ನೂ ವಿಡಿಯೋ ಮಾಡ್ತಿದ್ದೇನೆ ಅಂತ ಹೇಳಿ, ಯಾಕೆ ನಾನು ವಿಡಿಯೋ ಮಾಡೋದು ಬಿಡಬೇಕು? ಈ ನಾಚಿಕೆ ಇಲ್ಲದವರು ನನಗೆ ಕಮೆಂಟ್ ಮಾಡೋದು, ನಾಚಿಕೆ ಇದ್ದ ಮರ್ಯಾದೆಯಸ್ಥರು ಉಂಟಲ್ಲ, ಮರ್ಯಾದೆಯಿಂದ ಜೀವಿಸ್ತಾರಲ್ಲ ಅವರು ಯಾರು ಉಂಟಲ್ಲ, ಒಬ್ಬರಿಗೆ ಕೆಟ್ಟದನ್ನು ಬಂದು ಹೇಳುವುದಿಲ್ಲ, ಕೆಟ್ಟ ಮಾತನ್ನು ಬೈಯುವುದಿಲ್ಲ, ಕೆಟ್ಟದಾಗಿ ಬರೆಯುವುದಿಲ್ಲ ಕಮೆಂಟ್ಸಲ್ಲಿ ಬಂದು. ಇದು ಎಂತ ಅಂದರೆ ಅನ್ಎಜುಕೇಟೆಡ್ ಪೀಪಲ್, ಅಂದರೆ ವಿದ್ಯೆ ಇಲ್ಲದವರು, ಮದ್ರಸದಲ್ಲಿ ಕಲಿತಿಲ್ಲದವರು, ಒಂದು ಆಚೆ ಈಚೆ ಯಾರು ಉಸ್ತಾದ್ಗಳು, ಗುರುಗಳು ಎಲ್ಲ ಮಾಡಿದ ಸ್ಪೀಚನ್ನು ಅರ್ಧಂಬರ್ಧ ಕೇಳಿ ಉಂಟಲ್ಲ, ಈ ಥರದ್ದು ಕೆಲಸ ಮಾಡುದು. ಪರ್ಫೆಕ್ಟಾಗಿ ಅವರಿಗೆ ದೀನಿನ ಅರಿವು ಇಲ್ಲ. ಓಕೆ, ಹಾಂ, ಒಂದು ಮುಸ್ಲಿಮ್ಸ್ ಆಗಿ, ಮುಸ್ಲಿಂ ಆಗಿ ಮುಸ್ಲಿಂ ಸಮುದಾಯದ ಅವರಿಗೇನೆ ಕೆಟ್ಟದನ್ನು ಹೇಳುದಾದರೆ ನೀವೆಣಿಸಿ, ಅವರು ಮತ್ತೆ ಅವರು ಎಷ್ಟು ಕೀಳ್ ಮಟ್ಟದವರಂತ ಎಣಿಸಿ ನೀವು. ಮತ್ತೆ ಬೇರೆಯವರನ್ನು ಅವರು ರೆಸ್ಪೆಕ್ಟ್ ಕೊಡ್ತಾರಾ? ಬೇರೆಯವರಿಗೆ ರೆಸ್ಪೆಕ್ಟ್ ಮಾಡ್ತಾರಾ? ಇಲ್ಲ. ಓಕೆ, ಅಂಥವ್ರಿಗೆ ಎಂತ ಮಾಡಬೇಕು ನಾವು? ಇಗ್ನೋರ್ ಮಾಡಬೇಕು. ಓಕೆ, ಅಂಥವರನ್ನು ನಾವು ಯಾವಾಗಲೂ ಹತ್ತಿರ ಮಾಡಬಾರದು, ದೂರವೇ ಇಟ್ಟಿರಬೇಕು ಅಷ್ಟೇ. ಅವ್ರು ಎಷ್ಟು ಕಮೆಂಟ್ ಮಾಡ್ತಾರೆ, ಎಷ್ಟು ಐಡಿ ಕ್ರಿಯೇಟ್ ಮಾಡ್ತಾರೆ, ಎಷ್ಟು ಫೇಕ್ ಅಕೌಂಟಲ್ಲಿ ಇದು ಮಾಡ್ತಾರೆ, ಮಾಡಲಿ. ನಾನು ಅದಕ್ಕೆ ಎಂತ ಹೇಳುದಿಲ್ಲ. ನನಗೆ ಎಷ್ಟು ಬೈದ್ರಲ್ಲಿ ಎಂತ ಮಾಡೋದು, ನಾವು ವೀಡಿಯೋ ಮಾಡೋದು ನಿಲ್ಲಿಸುವುದಿಲ್ಲ. ಅವರೆಂತ ಹೇಳುದು, ಕೆಟ್ಟ ಕಮೆಂಟ್ಸ್ ಎಲ್ಲ ಹಾಕಿದರೆ ಅವಳು ವೀಡಿಯೋ ಮಾಡೋದು ಸ್ಟಾಪ್ ಮಾಡ್ತಾಳೆ ಅಂತ ಹೇಳಿ ಹೇಳುದು ಅವರು. ಗ್ರೂಪಲ್ಲಿ ಎಲ್ಲ ಕೆಲವರು ಬಂದು ಹೇಳುದು. ಬಟ್ ಗೈಸ್, ನೀವು ಅದು ನಿಮ್ಮ ಒಂದು ಬುದ್ಧಿ, ಮೆಂಟಾಲಿಟಿ ಸರಿ ಇಲ್ಲ. ನಾನು ಆ ಥರ ನಿಲ್ಲಿಸುವುದಿಲ್ಲ. ಯಾಕೆ ನಿಲ್ಲಿಸಬೇಕು? ನೀವು ಯಾರು ನನಗೆ ನಿಲ್ಲಿಸ್ಲಿಕ್ಕೆ ಹೇಳಲಿಕ್ಕೆ? ನಿಮ್ಮ ಮನೆ ಹುಡುಗಿಯರು ಸರಿ ಇದ್ದಾರಾ? ನಿಮ್ಮ ಮನೆ ಹೆಂಗಸರು ಸರಿ ಇದ್ದಾರಾ? ಒಳ್ಳೆ ದಾರಿಯಲ್ಲಿ ಇದ್ದಾರಾ? ಅಲ್ಹಮ್ದುಲಿಲ್ಲ ಅಂತ ಸುಮ್ಮನೆ. ನಾನು ಇಲ್ಲಿ ಗಂಡಸರನ್ನು ಕರೆದು ದುಡ್ಡು ಮಾಡಿ ವಿಡಿಯೋ ಮಾಡ್ತಾ ಇಲ್ಲ, ಮತ್ತು ಗಂಡಸರ ಜೊತೆಯಲ್ಲಿ ಚಕ್ಕಂದ ಆಡ್ತಾ ಇಲ್ಲ, ಆಮೇಲೆ ನಾನು ಗಂಡಸರನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ವೀಡಿಯೋಸ್ ಮಾಡ್ತಾ ಇಲ್ಲ. ಸೊ ನನ್ನ ಡ್ರೀಮೇ ಬೇರೆ, ನಾನು ಸೊ ಅದಕ್ಕೆ ಮಾಡ್ತಿರೋದು. ಇಷ್ಟ ಇದ್ದವರು ನೋಡಿ, ಇಲ್ಲದವರು ಸ್ಕಿಪ್ ಮಾಡಿ ಸೀದಾ ಹೋಗಿ. ಒಂದು ನನ್ನ ವೀಡಿಯೋಸ್ ನಿಮ್ಮ ಮೊಬೈಲಲ್ಲಿ ಬರಲೇಬಾರ್ದಂತ ಇದ್ದರೆ ನೀವು ಬ್ಲಾಕ್ ಮಾಡಿ. ಅಂಥದ್ರಲ್ಲಿ ನಿಮಗೆ ಬ್ಲಾಕ್ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿದ್ರೆ ನನಗೆ ಒಂದು ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡಿ, ನನ್ನನ್ನು ಬ್ಲಾಕ್ ಮಾಡಿ, ನನ್ನಿಂದ ನಿಮ್ಮನ್ನು ಬ್ಲಾಕ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಸೊ ನನ್ನನ್ನು ಬ್ಲಾಕ್ ಮಾಡಿ ಅಂತ ಹೇಳಿ ನಾನು ಮಾಡ್ತೇನೆ. ನನಗೆ ಅದು ಜಾಸ್ತಿ ಕೆಲಸ ಇಲ್ಲ, 1 ಸೆಕೆಂಡಲ್ಲಿ ಆಗ್ತದೆ. ಸೊ ಓಕೆ, ನನಗೆ ಅಷ್ಟು ಅಂಥವ್ರ ಅಗತ್ಯ ಇಲ್ಲ. ನನಗೆ ಒಳ್ಳೆಯವರು 10 ಜನ ಇದ್ದರೆ ಸಾಕು. ನಿಮ್ಮಂಥ ಕೆಟ್ಟ ಕ್ರಿಮಿಗಳು ನನಗೆ ಬೇಡ. ಇದು ಯಾರಿಂದ ನನಗೆ ಬ್ಯಾಡ್ ಕಮೆಂಟ್ಸ್ ಬರ್ತಾ ಉಂಟು, ಯಾರು ಇದಕ್ಕೆಲ್ಲ ಕಾರಣ, ಎಲ್ಲವೂ ನಾನು ಕಂಡುಹಿಡಿತೇನೆ. ಓಕೆ, ಎಲ್ಲದಕ್ಕೂ ಒಂದು ಸಮಯ ಅಂತ ಇರ್ತದೆ. ಎಲ್ಲವೂ ಉಂಟಲ್ಲ, ಅರ್ಜೆಂಟ್ ಮಾಡಬಾರ್ದು. ನಾವು ಯಾವುದೇ ಒಂದು ವಿಷಯದಲ್ಲಿ ಅರ್ಜೆಂಟಾಗಿ ಕೆಲಸ ಮಾಡಬಾರ್ದು. ಎಲ್ಲವೂ ಪೇಷನ್ಸಿಂದ, ಸೊಬೂರಿಂದ ಮಾಡಬೇಕು. ಆವಾಗ ನಮ್ಗೆ ಎಲ್ಲದಕ್ಕೂ ಉಂಟಲ್ಲ ಸಕ್ಸಸ್ ಅಂತ ಸಿಗ್ತದೆ. ಓಕೆ, ಮತ್ತು ನನಗೆ ಕೆಟ್ಟದು ಕಮೆಂಟ್ಸ್ ಹಾಕೋದ್ರಿಂದ ಎಷ್ಟೋ ಜನ ಖುಷಿ ಪಡುವವರೆಲ್ಲ ಇದ್ದಾರೆ ಕೆಲವರು. ಖುಷಿ ಪಡಿ, ಇವತ್ತು ನೀವು ಖುಷಿ ಪಡ್ಬೋದು, ಮುಂದೆ ಒಂದಿನ ನೀವು ಕೂಡ ನನ್ನ ಹೇಗೆ ನೀವು ಕೂಡ ನಿಮಗೇನೆ ಆ ಖುಷಿ ಪಟ್ಟ ಎಲ್ಲ ಉಂಟಲ್ಲ ರಿಟರ್ನ್ ಹೊಡಿತದೆ. ಓಕೆ, ನಾನು ಯಾರಿಗೂ ಎಂತ ಹೇಳಲಿಕ್ಕೆ ಬರುವುದಿಲ್ಲ. ಓಕೆ, ನಾನು ಯಾರಿಗೂ ಬೈಲಿಕ್ಕೆ ಬರುವುದಿಲ್ಲ, ಏನಿಲ್ಲ. ನಿಮ್ಮ ಮೊಬೈಲು, ನಿಮ್ಮ ಕೈ, ನಿಮ್ಮ ಇಷ್ಟ. ಸೊ ನೀವು ಎಂತ ಬೇಕಾದರೂ ಇದು ಮಾಡ್ಬೋದು. ನಮಗೆ ಹೇಳೋ ರೈಟ್ಸ್ ಇಲ್ಲ ನೀವು ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ ಅಂತೇಳಿ. ನೀವು ಒಳ್ಳೆಯವರಾದರೆ ನೀವು ಮಾಡೋದಿಲ್ಲ, ನೀವು ಕೆಟ್ಟವರಾಗಿದ್ರಿಂದ ಕೆಟ್ಟದ್ದು ಮಾಡ್ತೀರಾ ಅಷ್ಟೇ. ಕೆಲವರು ಎಂತ ತಡಿಸ್ಕೊಳ್ಳಿಕ್ಕೆ ಆಗದೇನೆ ಕೆಲವರು ಬಂದು ಕಮೆಂಟ್ಸ್ ಬರೀತಾರೆ ಅಷ್ಟೇ. ಅದು ನಾವೆಂತ ಮಾಡಲಿಕ್ಕಿಲ್ಲ. ಓಕೆ, ಮತ್ತು ನನಗೆ ಅದರಲ್ಲಿ ಎಂತ ಒಂದೇ ಚೂರೇ ಚೂರು ಎಂಥದ್ದು ಇದಿಲ್ಲ, ಬೇಜಾರಿಲ್ಲ, ಎಂತ ಇಲ್ಲ. ನಾನು ಫೀಲ್ ಮಾಡೋದಿಲ್ಲ, ಟೆನ್ಷನ್ ಮಾಡೋದಿಲ್ಲ. ಅದೆಂತ ರೇಷ್ಮಾ ಆಂಟಿ ಅವರು ರೇಷ್ಮಾ ಇದ್ದಾರಲ್ಲ ಬ್ಯಾಂಗ್ಳೂರ್, ಅವರ ಥರ ನಾನು ಡಿಪ್ಲೊಮಕ್ಕೆ ಹೋಗುವುದಿಲ್ಲ.
ಎಂತ ಡಿಪ್ಲೊಮಾ. ಓಕೆ, ಡಿಪ್ರೆಷನ್ಗೆಲ್ಲ ಹೋಗುದಿಲ್ಲ ನಾನು. ಸೊ ನಿಮಗೆ ಎಂತ ಇದು ಮಾಡಲಿಕ್ಕುಂಟು ಮಾಡಿ. ಒಂದಲ್ಲ ಒಂದು ದಿವಸ ಮೇಲೆ ಕೂತಿರುವವರು ಕಣ್ಣು ಬಿಟ್ಟು ನೋಡ್ತಾರೆ, ಆವಾಗ ನಿಮಗೆ ಎಲ್ಲವೂ ಸಿಗುತ್ತೆ. ನಾನು ಮಾಡಿದ ತಪ್ಪಿಗೂ ನನಗೂ ಕೂಡ ಶಿಕ್ಷೆ ಇದ್ದೇ ಇದೆ. ನನಗೆ ಅದು ಗೊತ್ತುಂಟಲ್ಲ, ನನಗೆ ಶಿಕ್ಷೆ ಉಂಟು. ನಾನೆಂತ ಇದ್ದ ಮೇಲಿಂದ ಕೆಳಗೆ ಬಿದ್ದವಳ ಅಲ್ಲ. ನನಗೂ ನಿಮ್ಮ ಥರನೇ ದೇವರದೇ ಸೃಷ್ಟಿ, ನಿಮಗೂ ಅದೇ ದೇವರು ಸೃಷ್ಟಿ ಮಾಡಿದ್ದು. ಸೊ ಹಾಗಾಗಿರುವಾಗ ಉಂಟಲ್ಲ, ದೇವರು ಸೃಷ್ಟಿ ಮಾಡಿರೋದ್ರಿಂದ ನೀವು ದೇವರಿಗೆ ಇಷ್ಟ ಇಲ್ಲದ ಕೆಲಸ ನೀವು ಕೂಡ ಮಾಡ್ತಾ ಇದ್ದೀರಲ್ಲ, ಅದು ನಿಲ್ಲಿಸಿ ಫಸ್ಟ್. ಓಕೆ, ನಾನು ವಿಡಿಯೋ ಮಾಡೋದು ತಪ್ಪು, ಓಕೆ, ಬಟ್ ನೀವು ಕೂಡ ಅದೇ ತಪ್ಪು ಮಾಡ್ತಾ ಇದ್ದೀರಲ್ಲ. ನೋಡಿ, ಬ್ಯಾಡ್ ಕಮೆಂಟ್ಸ್ ಹಾಕೋದು ಅದೆಲ್ಲ ನಿಮಗೆ ತಪ್ಪೇ ಅಲ್ಲ. ಬುದ್ಧಿ ಇರಬೇಕು. ವಿದ್ಯೆ ಇದ್ದರೆ ಮಾತ್ರ ನಿಮಗೆ ಬುದ್ಧಿ ಇರೋದು, ಇಲ್ಲಾಂದ್ರೆ ಎಲ್ಲಿಂದ ಬುದ್ಧಿ ಬರುತ್ತೆ? ಅನ್ನೋ ನೋಡಿ, ನಾನು ಒಳ್ಳೆ ನಿಯತ್ತಿಂದ ಬಂದಿದ್ದೇನೆ ಸೋಷಿಯಲ್ ಮೀಡಿಯಾಕ್ಕೆ. ಸೊ ನಾನು ಒಳ್ಳೆಯದೇ ಕೆಲಸ ಮಾಡ್ತೇನೆ. ನನ್ನನ್ನು ಟ್ರೋಲ್ ಮಾಡಿ ಫೇಮಸ್ ಮಾಡಿದ್ದು ಯಾರು? ಅವರಿಗೆ thanks ಅಷ್ಟೇ. ಹಾಗೆ ಮತ್ತು ನನಗೆ ಕೆಟ್ಟದೆಲ್ಲ ಬೈಲಿಕ್ಕೆಲ್ಲ ಕಾರಣ ಆದದ್ದು ಅದು ಯಾರು? ಅವರಿಗೂ ಕೂಡ ದೇವರದ್ದು ಉಂಟೆ ಕ್ವಶನ್. ಓಕೆ, ಖಾಲಿ ನನಗೆ ಒಬ್ಬಳಿಗಲ್ಲ ದೇವರು ಕ್ವಶನ್ ಮಾಡೋದು, ನಿಮಗೆಲ್ಲರಿಗೂ ಕ್ವಶನ್ ಮಾಡ್ತಾರೆ. ನಿಮ್ಮ ಹತ್ರ ಆದರೆ ಸಪೋರ್ಟ್ ಮಾಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಬ್ಲಾಕ್ ಮಾಡಿ. ಅದೇ ಹೇಳೋದು ನಾ ಪದೇ ಪದೇ. ನಿಮ್ಮನ್ನು ಯಾರು ಇಲ್ಲಿ ಫೋರ್ಸ್ ಮಾಡ್ತಾ ಇಲ್ಲ, ಯಾರು ಒತ್ತಾಯ ಮಾಡ್ತಾ ಇಲ್ಲ. ನೀವು ಯಾವುದೋ ಒಂದು ಮೂರು ಜನ ಫೇಕ್ ಅಕೌಂಟಲ್ಲಿ ಬಂದು ಅವರು ಬಂದು ಕಮೆಂಟ್ ಮಾಡಿದ್ದಾರೆ ಅಲ್ಲ, ಅವರು ಹುಡುಗಿಯ ಹುಡುಗನ ದೇವರಿಗೆ ಗೊತ್ತು. ಅವರ ಕಮೆಂಟ್ಸಿಗೆ ನೀವು ರಿಪ್ಲೈ ಮಾಡೋದು, ನಿಮ್ಮ ಕಮೆಂಟ್ಸಿಗೆ ಅವರು ರಿಪ್ಲೈ ಮಾಡೋದು, ವಾವ್ ಜಾಲಿ ನಿಮಗೆ ಅಲ್ಲ, ಖುಷಿ ಪಡಿ. ಓಕೆ, ಎಂತ ಬೇಕಾದರೆ ಮಾಡಿ, ನಾನು ವಿಡಿಯೋ ಮಾಡೋದು ನಿಲ್ಲಿಸೋದಿಲ್ಲ. ನನ್ನ ಇಷ್ಟ, ನನ್ನ ಲೈಫ್, ನಾನು ಹೇಗೆ ಬೇಕಾದರೂ ಜೀವಿಸ್ತೇನೆ. ಸೊ ನಿಮಗೆ ಕೇಳುವ ಅಧಿಕಾರ ಇಲ್ಲ, ನೀವು ಕೇಳುವ ರೈಟ್ಸೇ ನಿಮಗೆ ಇಲ್ಲ. ಓಕೆ, ನನಗೆ ನಮ್ಮ ದೇವರಿದ್ದಾರೆ ಸಾಕು, ಅವರು ನೋಡ್ಕೊಳ್ತಾರೆ. ನನಗೆ ಯಾವ ಶಿಕ್ಷೆ ಕೊಡಬೇಕು ಅದು ಅವರು ಡಿಸೈಡ್ ಮಾಡ್ತಾರೆ. ಸೊ ನೀವಲ್ಲ, ನಿಮ್ಮ ಕೆಲಸ ಎಷ್ಟುಂಟು ಅಷ್ಟು ಮಾಡಿ ಸುಮ್ಮನೆ ಕೂತ್ಕೊಳ್ಳಿ. ಓಕೆ, ಆಯಿತು, ಇನ್ನು ನಾನು ಊಟ ಮಾಡಲಿಕ್ಕೆ ಹೋಗ್ತೇನೆ. ಸೊ ಊಟ ಮಾಡಿಲ್ಲ ಆದಮೇಲೆ ಮತ್ತೆ ನೋಡು ಎಂತೆಲ್ಲ ಮಾಡೋದಂತ. ಓಕೆ ಗಾಯ್ಸ್, ಬನ್ನಿ ಬನ್ನಿ.
ಊಟ ಮಾಡಿ ಆದಮೇಲೆ ಸ್ವಲ್ಪ ಹೊಟ್ಟೆ ತಣ್ಣಗೆ ಮಾಡಲಿಕ್ಕೆ ನಾನು ಚಾಕೋಬಾರ್ ಐಸ್ ಕ್ರೀಮ್ ತಿಂದೆ ಗಾಯ್ಸ್.
ಗೈಸ್, ಫೈನಲಿ ಊಟ ಎಲ್ಲ ಆಯಿತು. ಇನ್ನು ಇವಾಗ ಮಲಗುದು ಅಷ್ಟೇ. ಶಂಜ ಮಲಗಿದ್ದಾಳೆ, ಶಂಜನ ಡ್ಯಾಡಿ ಅಲ್ಲಿ ಬಿತ್ಕೊಂಡಿದ್ದಾರೆ. ಸೊ ಗೈಸ್, ಊಟ ಆದಮೇಲೆ ಒಂದು ಕೋಲ್ಡ್ ಅದು ಐಸ್ ಕ್ರೀಮ್ ತಿಂದೆ, ಸ್ವಲ್ಪ ಖುಷಿ ಆಯಿತು. ಇನ್ನು ಸ್ವಲ್ಪ ಮತ್ತೆ ಸಂಜೆ ಒಂದು ಕೋಲ್ಡ್ ತರಿಸಿ ಕುಡಿಬೇಕು, ಇಲ್ಲ ಅಂತೇಳಿದರೆ ಯಾಕೋ ಒಂಥರ ಕೋಲ್ಡ್ ಕುಡಿದ್ರೇ ಖುಷಿ ಖುಷಿಯಾಗಿದೆ. ಹಾಗೆ ಗೈಸ್, ಫೈನಲಿ ಕೈ ಕಾಲೆಲ್ಲ ನೋವಿತಾ ಉಂಟು. ಸೊ ಗೈಸ್, ಬೇರೆ ನೆಕ್ಸ್ಟ್ ಯಾವುದಾದ್ರು ವ್ಲಾಗಲ್ಲಿ ಸಿಗ್ತೇನೆ ಗೈಸ್. ಇನ್ನು ರಂಜಾನ್ ನೆಕ್ಸ್ಟ್. ಸೊ ಗೈಸ್, ಡೈಲಿ ರಂಜಾನ್ಗೆ ಡೈಲಿ ಅಂದರೆ ಏನೆಲ್ಲ ಡೈಲಿ ಮಾಡ್ತೇನೆ ಮತ್ತು ರಂಜಾನ್ಗೆ ಏನೆಲ್ಲ ಪ್ರಿಪರೇಷನ್ ಮಾಡ್ತೇನೆ, ಸೊ ಅದೆಲ್ಲವೂ ಡೇ ಟು ಡೇ ವ್ಲಾಗ್ ಮಾಡಿ ಹಾಕ್ತೇನೆ. ಓಕೆ, ಇನ್ಶಾ ಅಲ್ಲಾ. ಹಾಗೆ ಗೈಸ್, ನೀವೆಲ್ಲರೂ ಆದಷ್ಟು ಶೇರ್ ಮಾಡಿ ನೋಡಿ, ಇಷ್ಟ ಇಲ್ಲದಿದ್ದರೆ ಸ್ಕಿಪ್ ಮಾಡಿ, ಇಷ್ಟ ಇದ್ದರೆ ಲೈಕ್ ಕೊಡಿ. Okay guys, take care all, bye.